ಕೆಲವು ಕ್ಷಣಗಳ ನಂತರ ಕಣ್ತೆರೆದು ಸುತ್ತಲೂ ನೋಡಿದಾಗ ಯಾರೂ ಇರಲಿಲ್ಲ. ಹಾಲ್ನಲ್ಲಿ ತಾನೊಬ್ಬಳೇ ಉಳಿದುಕೊಂಡಿದ್ಲು. ನಿಜವಾಗಿಯೂ ಏನಾಯಿತು ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಅವನೇನು ಹೇಳ್ದ ಅಂತ ನೆನಪು ಇರಲಿಲ್ಲ. ಛೇ, ನಾನು ತಪ್ಪು ಯೋಚಿಸ್ತಿದ್ದೀನಿ ಅಂತ ಅಂದ್ಕೊಂಡು ಅಡುಗೆ ಮನೆ ಕಡೆ ನೋಡಿದ್ಲು. ಅಡುಗೆ ಮನೆಯಲ್ಲಿ ಮಕ್ಕಳ ನಗು ಕೇಳಿಸ್ತಿತ್ತು. ಅವರನ್ನು ನೋಡಿ ನಕ್ಕು ಮನು ಅವರ ಕೋಣೆಗೆ ಹೋಗ್ಬಿಟ್ಲು. ಮನು ಯಶ್ ಫ್ರೆಶ್ ಆಗಿ ಬರೋ ಅಷ್ಟರಲ್ಲಿ ಜಾನಕಿ ಅವರು ಡೈನಿಂಗ್ ಟೇಬಲ್ ಪೂರ್ತಿ ತುಂಬಿಟ್ಟಿದ್ರು. ಅದಷ್ಟೇ ಅಲ್ಲದೆ ಇಬ್ಬರನ್ನು ಒಂದೊಂದು ಕಡೆ ಕೂರಿಸಿ ತಾವು ಕೂತರು. ಅವರಿಗೆಲ್ಲವೂ ಹೊಸದಾಗಿ ಅನ್ನಿಸ್ತಿತ್ತು. ಡೈನಿಂಗ್ ಟೇಬಲ್ ಮೇಲೆ ಇದ್ದ ತಿಂಡಿ ತಿನಿಸುಗಳು ಕೂಡ ತುಂಬ ವಿಚಿತ್ರವಾಗಿ ಕಂಡವು. Nani, what is this, what are that ಅಂತ ಅಲ್ಲಿರೋ ಪ್ರತಿಯೊಂದರ ಬಗ್ಗೆಯೂ ಕೇಳ್ತಿದ್ರು. ಅವರು ತಾಳ್ಮೆಯಿಂದ ಹೇಳ್ತಿದ್ರು. ಮನು ನಗ್ತಾ ಬಂದು ಜಾನಕಿ ಅವರ ಪಕ್ಕದಲ್ಲಿ ಕೂತ್ಲು. ಯಶ್ಗೆ ಏನು ಹೇಳಬೇಕು ಅಂತ ಗೊತ್ತೇ ಆಗಲಿಲ್ಲ. ಅಲ್ಲಿ ನಡೀತಿದ್ದನ್ನು ನೋಡಿ ಕಕ್ಕಾಬಿಕ್ಕಿಯಾಗಿ ಹಾಗೆ ಬಾಗಿಲ ಹತ್ರ ನಿಂತಿದ್ದ ಅವನನ್ನು ನೋಡಿ ಬಾರಪ್ಪ ಅಂತ ಪ್ರೀತಿಯಿಂದ ಕರೆದ್ರು ಜಾನಕಿಯವರು. ಯಶ್ ಹತ್ರ ಒಂದು ಡೈನಿಂಗ್ ಟೇಬಲ್ ಹತ್ರ ಕೂತು ಮನು ಮತ್ತು ಡೈನಿಂಗ್ ಟೇಬಲನ್ನು ನೋಡ್ದ. ಅವನ ನೋಟಕ್ಕೆ ಉತ್ತರವಾಗಿ ನಮ್ಮ ಅತ್ತೆಯ ಪ್ರೀತಿ ಅಷ್ಟೇ, ಬೇರೆಯವ್ರಿಗೆ ಬಡಿಸೋದ್ರಲ್ಲಿ ಅನ್ನಪೂರ್ಣೆ ಅಂತ ಹೇಳಿ ಅವಳ ಸುತ್ತಲೂ ಕೈ ಹಾಕಿದ್ಲು. ಅದು ಜಾನಕಿ ಅವ್ರು ನಗ್ತಾ, ಅಯ್ಯೋ ಏನಿಲ್ಲಪ್ಪ, ಇದೆಲ್ಲ ನಮ್ಮ ಮನು ಅಭಿಮಾನ ಅಷ್ಟೇ ಅಂದರು. ಹೌದು, ಶಕ್ತಿಯಲ್ಲಿ ಕಾಣಿಸ್ತಿಲ್ಲ ಅಂತ ಮನು ಕೇಳಿದ್ಲು. ಅವನು ಓದು ಇನ್ನೆರಡು ತಿಂಗಳಿದೆ, ಆಮೇಲೆ ಬಂದುಬಿಡ್ತಾನೆ, ಸರಿ ನೀವು ಊಟ ಮಾಡಿ ಅಂತ ಬಡಿಸಲು ಹೋದರು. ಸತ್ಯ ಎಲ್ಲಿ ಅಂತ ಮನು ಕೇಳಿದ್ಲು. ಇಲ್ಲೇ ಬಂದೆ ಅಂತ ಪಾಯಸವನ್ನು ತಗೊಂಡು ಬಂದು ಅವರ ಮುಂದೆ ಇಟ್ಲು ಸತ್ಯ. ಪಾಯಸವನ್ನು ನೋಡ್ತಿದ್ದಂತೆ ಮನು ಕಣ್ಣುಗಳು ಹೊಳೆದ್ವು. ಅವಲಕ್ಕಿ ಪಾಯಸನಾ? ಯಶ್ ಮನು ಮಾಡೋ ಪ್ರತಿಯೊಂದು ಕೆಲಸವನ್ನು ಆಶ್ಚರ್ಯದಿಂದ ನೋಡ್ತಿದ್ದ. ಇಷ್ಟು ಸಂತೋಷದಿಂದ ಅವನು ಅವಳನ್ನ ಯಾವತ್ತೂ ನೋಡಿರಲಿಲ್ಲ. ಮನು ಮಕ್ಕಳಿಗೆ ಊಟ ಮಾಡಿಸಲು ಹೋಗ್ತಿದ್ದಾಗ ನೀನು ತಿನ್ನು, ನಾನು ತಿನ್ನಿಸ್ತೀನಿ ಅಂತ ಇಬ್ಬರು ಪಕ್ಕಕ್ಕೆ ಬಂದ್ಲು. ಆ ಸಮಯದಲ್ಲಿ ಅರಿಯದೆ ಯಶ್ ಪಕ್ಕದಲ್ಲಿ ಸೇರಿಕೊಂಡ್ಳು. ಅವ್ರ ಪಕ್ಕದಲ್ಲಿ ಕೂತು ಇಷ್ಟದಿಂದ ಅವರಿಗೆ ಬೇಕಾದದ್ದನ್ನೆಲ್ಲ ಕೊಟ್ಟು ಪ್ರೀತಿಯಿಂದ ತಿನ್ನಿಸಿದ್ಲು. ಎಲ್ರಿಗೂ ತಿನ್ನಿಸ್ತೀಯಾ, ಹಾಗಾದರೆ ನನಗೆ ಯಾವಾಗ ತಿನ್ನಿಸ್ತೀಯಾ ಅಂತ ಯಶ್ ಕೇಳ್ದ. ಅವನು ಏನು ಹೇಳಿದಾನೋ ಅರ್ಥ ಆಗದೆ ಅವನ ಕಡೆ ನೋಡಿ, ನೀವೇನಾದರೂ ಹೇಳಿದ್ರಾ ಅಂದ್ಲು. ಏನಿಲ್ಲ, ಪಾಯಸ ತುಂಬ ಚೆನ್ನಾಗಿದೆ ಅಂದೆ ಅಂತ ಸ್ಪೂನ್ ತೊಗೊಂಡು ತಿಂತ ಅವಳ ಕಡೆ ನೋಡಿ ಯಾರಿಗೂ ಕಾಣದಂತೆ ಕಣ್ಣು ಹೊಡೆದ. ಅವನ ಆ ಧೈರ್ಯಕ್ಕೆ ಮಾತಿಗೆ ಸತ್ಯಾಗಿ ಏನೂ ಅರ್ಥ ಆಗಲಿಲ್ಲ. ಅಪ್ಪ, ಇವನ ಜೊತೆ ತುಂಬ ಜಾಗರೂಕವಾಗಿರಬೇಕು ಅಂತ ಅಂದ್ಕೊಂಡು ಮಕ್ಕಳ ಕಡೆ ತಿರುಗಿದ್ಲು. ಮನು ಮತ್ತು ಜಾನಕಿ ಅವರು ಮಾತಿನಲ್ಲಿರುವಾಗ ಯಶ್ ಸುತ್ತಲೂ ನೋಡ್ದ. ತನ್ನನ್ನು ಯಾರೂ ಗಮನಿಸ್ತಿಲ್ಲ ಅಂತ ತಿಳಿದು ನಿಧಾನವಾಗಿ ಸತ್ಯಾಳ ಸೊಂಟ ಸುತ್ತ ಕೈ ಹಾಕಿ ಅವಳ ಸೊಂಟದ ಮಡಿಕೆ ಹತ್ರ ಚಿಕ್ಕದಾಗಿ ಒತ್ತುಬಿಟ್ಟ. ಕೈ ಹಾಕಿದರೆ ಜಾರು ಹೋಗ್ತನ್ನುವಷ್ಟು ನುಣುಪಾದ ಸೊಂಟ. ಹಾಕೊಂಡಿದ್ದು ಹತ್ತಿಯ ಸೀರೆ ಆಗಿದ್ದರಿಂದ ಇನ್ನಷ್ಟು ಸ್ಪಷ್ಟವಾಗಿ ಮತ್ತು ಸುಂದರವಾಗಿ ಕಾಣ್ತಿತ್ತು. ಅದರ ಜೊತೆ ಪಕ್ಕದಲ್ಲಿ ಕೂತಿದ್ರಿಂದ ಗಾಳಿಗೆ ಸೀರೆ ಸ್ವಲ್ಪ ಸೈಡ್ಗೆ ಹೋಗಿ ಕಾಣಿಸಿ ಕಾಣದಂತೆ ಕಣ್ತುಂಬಿಸುವ ಹೊಕ್ಕಳು. ಅವಳ ಸುಂದರವಾದ ಮೂಗು ಮತ್ತು ಉಳಿದ ದೇಹ ಭಾಗಗಳ ಮುಂದೆ ಸ್ವಲ್ಪ ಬಣ್ಣ ಕಡಿಮೆ ಇದ್ದರೂ ಯಾರೂ ಅದರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ. ಅದು ಗಮನಕ್ಕೆ ಬರಲ್ಲ ಅಂದ ಹಾಗಿರ್ತಾಳೆ ಸತ್ಯ. ಅವನ ಕೈ ಹಾಕ್ತಿದ್ದಂತೆ ಮಕ್ಕಳಿಗೆ ಊಟ ಮಾಡಿಸ್ತಿದ್ದ ಹಾಗೆ ಫ್ರೀಸ್ ಆಗಿ ನಿಂತುಬಿಟ್ಲು. ಸುತ್ತಲೂ ನೋಡಿದ್ಲು. ಅವರಿಬ್ಬರು ಮಾತಾಡ್ತಿದ್ರು. ಮಕ್ಕಳು ಊಟ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಗಾಬರಿಯಾಗಿ ಯಶ್ ಕಡೆ ನೋಡಿದ್ಲು. ಒಂದು ಕೈ ತನ್ನ ಸೊಂಟದ ಮೇಲಿಟ್ಟು ಇನ್ನೊಂದು ಕೈಯಲ್ಲಿ ಪಾಯಸ ತಿಂತಿದ್ದ.
ತನಗೆ ಏನೂ ಸಂಬಂಧವೇ ಇಲ್ಲದ ಹಾಗಿದ್ದ. ಅವನ ಕೈ ಮೇಲೆ ಕೈ ಇಟ್ಟು ತೆಗೆಯಲು ಹೋದ್ಲು. ಹಾಗೆ ಒಂದು ಇಂಚು ಕೂಡ ಕದಲಿಲ್ಲ. ಅವನ ಹಿಡಿತ ಹಾಗೇ ಇತ್ತು. ಅತ್ತೆ, ನಂಗೆ ತಿನ್ನಿಸು ಅಂತ ಬಬ್ಲು ಅವಳು ತಿನ್ನಿಸೋದನ್ನು ನಿಲ್ಲಿಸ್ತಿದ್ದಂತೆಯೇ. ಬಬ್ಲು ಮಾತಿಗೆ ಮನು ಸತ್ಯಾಳ ಕಡೆ ನೋಡಿ ಏನಾಯಿತು ಅಂದ್ಲು. ಮನು ನೋಡ್ತಿದ್ದಂತೆಯೇ ಯಶ್ ತನ್ನ ಕೈ ತೆಗೆದು ಮಾಮೂಲಿಯಾಗಿ ತನ್ನ ಕೆಲಸ ತಾನು ಮಾಡ್ತಿರೋ ಹಾಗಿದ್ದ. ಏನಾಯಿತು, ಹಾಗೆ ಗೊಂಬೆ ಹಾಕೋತಿದ್ಯಾ ಅಂತ ಮನು ಕೇಳಿದ್ಲು, ಅವಳ ಹಣೆಯ ಮೇಲೆ ಬಂದ ಬೆವರನ್ನು ಗಮನಿಸುತ್ತಾ. ಸತ್ಯ ಗಾಬರಿಯಾಗಿ ಮನು ಕಡೆ ನೋಡ್ತಾ, ಏನಿಲ್ಲ, ಅಡುಗೆ ಮನೆಯಲ್ಲಿ ಏನೋ ಇಟ್ಟಿದ್ದೆ ಅನಿಸುತ್ತೆ, ನೀನು ತಿನ್ನಿಸು, ನಾನು ನೋಡಿ ಬರ್ತೀನಿ ಅಂತ ಅಲ್ಲಿಂದ ವೇಗವಾಗಿ ಅಡುಗೆ ಮನೆಗೆ ಹೋಗ್ಬಿಟ್ಲು. ಒಳಗೆ ಬಂದು ಅಲ್ಲಿದ್ದ ನೀರು ಬಾಟಲ್ನ ಬಾಯಿ ತೆರೆಯದೆ ಕುಡಿದು ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ತುಂಬ ಪ್ರಯತ್ನ ಪಟ್ಲು. ಅವಳು ಪಡೋ ತೊಂದರೆಯನ್ನು ಮುದ್ದಾಗಿ ನೋಡ್ತಿದ್ದ ಯಶ್ಗೆ ಆಗಲೇ ಕಾಲ್ ಬಂತು. ಕಾಲ್ ರಿಸೀವ್ ಮಾಡಿ ಮಾತನಾಡಿ ಮನುವನ್ನು ನೋಡುತ್ತಾ, ಹಾಸ್ಪಿಟಲ್ಗೆ ಹೋಗಬೇಕು ಅರ್ಜೆಂಟ್, ನೀವೆಲ್ಲರೂ ಯಾವಾಗ ಬರ್ತೀರಾ ಅಂತ ಕೇಳ್ದ. ನೀನು ನಿನ್ನ ಕೆಲಸ ನೋಡು ಬಾ ಅಂತ ಮನು ಹೇಳಿದ್ಲು. ಹಾಂ, ಹೊರಡುವಾಗ ಖಂಡಿತ ಕಾಲ್ ಮಾಡು, ಮರಿಬೇಡ, ನಾನು ಬರ್ತೀನಿ ಅಂತ ಹ್ಯಾಂಡ್ ವಾಶ್ ಎಲ್ಲಿದೆ ಅಂತ ಕೇಳ್ದ. ಜಾನಕಿ ಅವ್ರ ಮಕ್ಕಳಿಗೆ ತಿನ್ನಿಸ್ತಾ ಮನು ಜೊತೆ ಮಾತನಾಡ್ತಾ ಅದು ಅಲ್ಲಿ ಅಡುಗೆ ಮನೆ ಹತ್ರಪ್ಪ ಅಂತ ತೋರಿಸಿದ್ರು. ಹ್ಯಾಂಡ್ ವಾಶ್ ಮಾಡಿಕೊಂಡ ಯಶ್ ಅಡುಗೆ ಮನೆಯಲ್ಲಿದ್ದ ಸತ್ಯಾಳ ಬಳಿ ಯಾರು ಗಮನಿಸದಂತೆ ಹೋಗಿ ಅವಳ ಸೆರಗಿನಿಂದ ಕೈಗಳನ್ನ ಒರೆಸ್ಕೊಂಡ. ಇದ್ದಕ್ಕಿದ್ದ ಹಾಗಲ್ಲಿ ಯಶ್ನನ್ನು ನಿರೀಕ್ಷಿಸಿದ ಸತ್ಯ ಕಕ್ಕಾಬಿಕ್ಕಿಯಾಗಿ ಅವನನ್ನು ನೋಡಿದ್ಲು. ಅವಳನ್ನು ಪಕ್ಕದಲ್ಲಿರೋ ಬಾಟಲನ್ನು ನೋಡಿ ಚಿಕ್ಕದಾಗಿ ನಗ್ತಾ, ಏನು ಮುಟ್ಟಿದ್ದಕ್ಕೆ ವಾಟರ್ ಬಾಟಲ್ ಖಾಲಿ ಮಾಡಿದ್ಯಾ, ಇಷ್ಟಕ್ಕೆ ಬೆವರು ಬಂದರೆ ಹೇಗೆ ಅಂತ ಅವಳ ಹಣೆ ಮೇಲಿದ್ದ ಬೆವರನ್ನ ಕೈಯಿಂದ ಚಿಕ್ಕದಾಗಿ ಒರೆಸಿ, ಇಷ್ಟಕ್ಕೆ ಹೀಗಾದರೆ ಇನ್ನು ಮುಂದೆ ಏನಾಗ್ತೀಯೋ ನೀನು. ಅವನ ಮಾತುಗಳು ಕೆಲಸಗಳು ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಕಣ್ಣುಗಳಲ್ಲಿ ಅವಳಿಗೆ ಅರ್ಥ ಆಗದ ಭಾವನೆ ಏನೋ ಅವನಲ್ಲಿ ಕಾಣಿಸ್ತಿತ್ತು. ತನ್ನ ನೋಡಿದ ಪ್ರತಿ ಬಾರಿ ಆ ಕಣ್ಣುಗಳು ತುಂಟತನದಿಂದ ನಗ್ತಿದ್ವು. ತುಟಿಗಳಿನ್ನಷ್ಟು ಸುಂದರವಾಗಿ ಅರಳ್ತಿದ್ವು. ಆ ನೋಟ ಚುಚ್ತಿತ್ತು. ನೋಡಿ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನೀವು ಮಾಡ್ತಿರೋ ತಪ್ಪು. ನೀವು ಇನ್ನೊಂದು ಸಾರಿ ಹೀಗೆ ಮಾಡಿದ್ರೆ ನಾನು ಮನುಗೆ ಹೇಳ್ಬಿಡ್ತೀನಿ, ಜಾಗ್ರತೆ ಅಂತ ಅವನ ಕಡೆ ಬೆರಳು ತೋರಿಸ್ತಾ ಅಂದ್ಲು. ಕೇವಲ ಮನುಗೆ ಯಾಕೆ, ನಿಮ್ಮ ಅಮ್ಮನನ್ನು ಕೂಡ ಕರಿ, ನಿಮ್ಗೆ ತೊಂದರೆ ಆದರೆ ಹೇಳಿ, ನಾನು ಕರಿತೀನಿ, ನಮ್ಮನ್ನು ಹೀಗೆ ನೋಡ್ತಾರೆ ಅಂತ ಇನ್ನಷ್ಟು ಹತ್ರಕ್ಕೆ ಬರ್ತಿದ್ದ. ಕರಿಬೇಕು ಅಂತ ನೋಡಿದ್ಲು, ಆದರೆ ಮಾತು ಗಂಟಲಲ್ಲೇ ನಿಂತು ಬಿಡ್ತು. ಅಷ್ಟರಲ್ಲಿ ಅವನು ಅವಳನ್ನು ಸುತ್ತಕೊಂಡ. ತನ್ನೆರಡು ಕೈಗಳಿಂದ ಅವಳನ್ನು ತನ್ನಲ್ಲಿ ಬಂಧಿಸ್ತಾ ಅವಳನ್ನು ಗಟ್ಟಿಯಾಗಿ ಅಪ್ಕೊಂಡು ಕುತ್ತಿಗೆಯ ಬಳಿ ಚಿಕ್ಕದಾಗಿ ಮುಟ್ಟುವ ಹಾಗೆ ಮುತ್ತಿಟ್ಟ. ಆ ಕೆಲಸಕ್ಕೆ ಸತ್ಯಾಗಿ ಉಸಿರು ನಿಂತ ಹಾಗಾಯಿತು. ಮುಷ್ಟಿ ಬಿಗಿಯಾಗಿ ಹಿಡಿದು ಕಣ್ಣು ಮುಚ್ಕೊಂಡ್ಲು. ಯಶ್ ಮನಸಾರೆ ಸತ್ಯಾಳನ್ನು ಅಪ್ಕೊಂಡ. ಚೆಂಡು ಹೂವಿನ ಚೀಲವನ್ನು ಕೈಯಲ್ಲಿ ಹಿಡಿದ ಹಾಗನ್ನಿಸ್ತು ಅವನಿಗೆ. ಅವಳ ಮೈಯಿಂದ ಬರ್ತಿದ್ದ ನೈಸರ್ಗಿಕ ಪರಿಮಳ ರೆಕ್ಸೋನ ಜೊತೆ ಸೇರಿಕೊಂಡು ಒಂದು ರೀತಿಯ ಅಮಲನ್ನು ಉಂಟು ಮಾಡ್ತು. ಕೆಲವು ಕ್ಷಣಗಳ ನಂತರ ಅವಳನ್ನ ಬಿಟ್ಟು ಹಾಗೆ ಕಣ್ಮುಚ್ಕೊಂಡಿದ್ದ ಅವಳನ್ನು ನೋಡಿ, ನೀನು ಕಣ್ಣು ತೆರಿಲಿಲ್ಲ ಅಂದ್ಕೋ, ಅಡುಗೆ ಮನೆಯನ್ನು ಬೆಡ್ರೂಮ್ ಮಾಡಿಬಿಡ್ತೀನಿ, ಆಮೇಲೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಆಮೇಲೆ ನನ್ನನ್ನು ಬೈಬಾರ್ದು. ಆ ಮಾತು ಹೇಳ್ತಿದ್ದಂತೆ ಥಟ್ಟನೆ ಕಣ್ ತೆರೆದು ಅವನ ಕಡೆ ಭಯದಿಂದ ನೋಡಿದ್ಲು.
ಒಳ್ಳೆ ಹುಡುಗಿ. ಈಗ ನಿನಗೆ ವಿವರಿಸೋದಕ್ಕೆ ಸಮಯ ಇಲ್ಲ, ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಹೋಗಬೇಕು, ಬಂದಮೇಲೆ ಮಾತಾಡ್ತೀನಿ ಸರಿನಾ? ಅಂದಹಾಗೆ ನಿನಗೆ ನೆನಪಿದೆಯಾ, 5 ವರ್ಷಗಳ ಹಿಂದೆ ಸಿಟಿ ಹಾಸ್ಪಿಟಲ್ನಲ್ಲಿ ನಿಮಗೆ ಹೊರಗೆ ಹೋಗಲು ಒಬ್ಬ ಡಾಕ್ಟರ್ ಶಾರ್ಟ್ಕಟ್ ತೋರಿಸ್ತಾ? ಸತ್ಯ ಯೋಚನೆಯಲ್ಲಿ ಮುಳುಗಿದ್ಲು. ಆಗ ಅವನನ್ನು ಸರಿಯಾಗಿ ನೋಡಿರಲಿಲ್ಲ, ಯಾಕಂದರೆ ಅವನು ಮಾಸ್ಕ್ ಹಾಕೊಂಡಿದ್ದ. ಅವನ ಕಡೆ ಅನುಮಾನದಿಂದ ನೋಡಿದ್ಲು. ನಿನ್ನ ಅನುಮಾನ ನಿಜ ಚಿಟ್ಟೆ, ಆ ಡಾಕ್ಟರ್ ನಾನೇ. ಇನ್ನೇನು ಹೇಳಲು ಹೋಗ್ತಿದ್ದ, ಆದರೆ ಅಷ್ಟರಲ್ಲೇ ಅವನ ಮೊಬೈಲ್ ಮತ್ತೆ ರಿಂಗಾಯಿತು. ಸರಿ, ಕೆಲಸ ಇದೆ, ಬಾಯ್ ಮಾ ಅಂತ ಹೋಗುತ್ತಾ ಹಿಂದಕ್ಕೆ ತಿರುಗಿ, ಗಂಡ ಹೊರಗೆ ಹೋಗ್ತಿದ್ದಾಗ ಒಂದು ಮುತ್ತು ಕೊಡೋದು ಗೊತ್ತಿಲ್ವಾ? ಎಲ್ಲನೂ ನಾನೇ ಕಲಿಸ್ಬೇಕಾ? ಹಾಗಾದರೆ ಹೇಗೆ? ಈ ಬಾರಿ ನಾನು ಕೊಡ್ತೀನಿ, ಮುಂದಿನದು ನೀನು ಸರಿನಾ ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು ಹೊರಗೆ ವೇಗವಾಗಿ ಹೊರಟು ಹೋದ. ಸಂಪೂರ್ಣವಾಗಿ ಶಾಕ್ನಲ್ಲಿ ನಿಂತುಬಿಟ್ಲು. ಅವನ ದೇಹದಿಂದ ಬರ್ತಿದ್ದ ಗಾಢವಾದ ಪರಿಮಳ ಆಗಲೇ ಅವಳನ್ನು ಸುತ್ಕೊಂತು. ಆಗ್ತಿರೋದೇನು ಏನೂ ಗೊತ್ತಾಗ್ತಿಲ್ಲ. ಹೊರಗೆ ಮನುಗೆ ಹೇಳಿ ಹೊರಡಲು ಹೋಗ್ತಾ ಮತ್ತೆ ಹಿಂದಕ್ಕೆ ಬಂದು ಜಾನಕಿಯವರ ಹತ್ರ ಬಂದು ಬ್ಲೆಸ್ ಮೀ ಆಂಟಿ ಅಂತ ಅವರ ಆಶೀರ್ವಾದಕ್ಕಾಗಿ ಬಗ್ದ. ಅವನು ಇದ್ದಕ್ಕಿದ್ದ ಹಾಗೆ ಹಾಗೆ ಮಾಡ್ತಾನೆ ಅಂತ ಗೊತ್ತಿಲ್ಲದೆ ಜಾನಕಿ ಗಾಬರಿಗೊಂಡು ಚೆನ್ನಾಗಿರಪ್ಪ ಅಂತ ಎಷ್ಟು ತಲೆ ಮೇಲೆ ಕೈ ಇಟ್ಟು ಮನಸಾರೆ ಆಶೀರ್ವಾದಿಸಿದ್ರು. ಜಾನಕಿ ಅವರನ್ನ ನೋಡಿ ನಗ್ತಾ ಮನುವನ್ನು ನೋಡಿ ಕಣ್ಣು ಹೊಡೆದು ಮಕ್ಕಳನ್ನು ನೋಡುತ್ತಾ ಬಾಯ್ ಡೆವಿಲ್ಸ್ ಅಂದ ತಕ್ಷಣ ಇಬ್ಬರು ಒಟ್ಟಿಗೆ ಅವನ ಮೇಲೆ ಹಾರಿದ್ರು. ಇಬ್ಬರನ್ನು ಜಾಗರೂಕತೆಯಿಂದ ಹಿಡಿದು ಒಂದೊಂದು ಕೆನ್ನೆಯ ಮೇಲೆ ಮುತ್ತಿಟ್ಟು ಬಾಯ್ ಅಂತ ಹೊರಟು ಹೋದ. ಕಾರು ಹೋದ ಶಬ್ದ ಸತ್ಯ ಕೇಳಿಸ್ತಲೇ ಇತ್ತು. ಆದರೆ ನಿಜವಾಗಿಯೂ ಹೊರಗೆ ಬರಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಅವನ ಸಂಬಂಧದ ಗಾಢವಾದ ಪರಿಮಳ ಅವಳನ್ನು ಇನ್ನೂ ಬಿಟ್ಟಿರಲಿಲ್ಲ. Thank you. ಕತೆ ಮುಂದುವರಿಯುತ್ತೆ.